Audio Jungle.
ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಗತಿಗೆ ಅನಂತ ಶ್ರೀ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಸಭೆಯಲ್ಲಿ ಆಚರಿಸುವಂತ ಎಲ್ಲ ಶ್ರೀಗಳ ಪಾದಕ್ಕೂ ಸಹಿತ ಅನಂತ ಶ್ರೀ ಸಾಷ್ಟಾಂಗ ನಮಸ್ಕಾರ ಸಲ್ಲಿಸುತ್ತಾ, ಮಾನ್ಯ ಹಿರಿಯರಾದಂತಹ ಪ್ರಭಾಕರಣ್ಣ ಕುಂಬೆ ಅವರೇ, ಮಹಾಂತೇಶಣ್ಣ ಚೌಟಿಮಠ ಅವರೇ, ಅಭಯಣ್ಣ ಪಾಟೀಲ್ ಅವರೇ, ಸಂಜಯಣ್ಣ ಪಾಟೀಲ್ ಅವರೇ, ಬೆಣಕಿ ಅವರೇ, ಅವರುಗಳು ಎಲ್ಲ ಜಿಲ್ಲೆಯ ಪ್ರಮುಖರೇ, ಈ ಒಂದು ಎಸ್ ಐ ಟಿಯ ಒಂದು ಅನಾಮಿಕ ವ್ಯಕ್ತಿ ವಿರುದ್ಧ ಇವತ್ತು ಎಸ್ ಐ ಟಿ ಮಾಡ್ತಕ್ಕಂಥ ಹೋರಾಟಕ್ಕೆ ಆಗಮಿಸಿದಂತ ಎಲ್ಲ ಜಿಲ್ಲೆಯಾದಂತ ತಾಯಂದಿರೇ, ಸಹೋದರ ಸಹೋದರರೇ, ಪತ್ರಕರ್ತ ಬಾಂಧವರು, ತಮಗೆಲ್ಲ ಅನಂತ ಶರಣು ಶರಣಾರ್ಥಿಗಳನ್ನ ಹೇಳುತ್ತೇನೆ. ಕಳೆದ ಒಂದು ತಿಂಗಳಿಂದ ಒಬ್ಬ ಅನಾಮಿಕ ವ್ಯಕ್ತಿ ಇವತ್ತು ಸ್ವಾಮಿ ಧರ್ಮಸ್ಥಳದ ಮಂಜುನಾಥ ಅವರ ಹೆಸರನ್ನ ಕೆಡಿಸಬೇಕು, ಅಲ್ಲಿ ಆಗ್ತಕ್ಕಂತ ಅನ್ನ ಪ್ರಸಾದ ಜೊತೆಗೆ ಜ್ಞಾನ ಪ್ರಸಾದ ಜೊತೆಗೆ ಭಕ್ತಿ ಪ್ರಸಾದ ಮತ್ತು ಎಷ್ಟೋ ಮಹಿಳೆಗೆ ಉದ್ಯೋಗವನ್ನ ಕೊಡ್ತಕ್ಕಂತ ಒಂದು ಗದ್ದುಗೆಗೆ ಇವತ್ತ ಕೆಟ್ಟ ಹೆಸರನ್ನು ತರಲಿಕ್ಕೆ ಮಾಡ್ತಕ್ಕಂತ ಅನಾಮಿಕನ್ನ ಮುಂದಿಟ್ಕೊಂಡು ಮಾಡ್ತಕ್ಕಂತ ಯಾವುದೋ ಒಂದು ಸಂಘಟನೆ. ಅದಕ್ಕೆ ಸರ್ಕಾರ ನೀರನ್ನು ಹಾಕಿ ಗೊಬ್ಬರವನ್ನು ಹಾಕಿ ಎಸ್ ಐ ಟಿಯನ್ನು ಮಾಡಿ ಮೀಡಿಯಾದಲ್ಲಿ ಇವತ್ತ ಬಿಡುಗಡೆ ಮಾಡ್ತಕ್ಕಂಥ ನಾನು ನೋಡ್ತಾ ಇದ್ದೆ. ಒಬ್ಬ ವ್ಯಕ್ತಿ ಎಷ್ಟು ಹಣವನ್ನ ಹೂಡಬಹುದು ಅಂತಕ್ಕಂಥ ಇಡೀ ರಾಜ್ಯದ ದೇಶದ ಜನ ಇವತ್ತ ಪ್ರಶ್ನೆಯನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಷ್ಟಾದ್ರೂ ಸಹಿತ ಈ ಜನರ ಒಂದು ಹೋರಾಟಕ್ಕೆ ಧ್ವನಿಗೆ ಇವತ್ತು ಎಸ್ ಐ ಟಿ ಬಂದ್ ಮಾಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇದೆ. ನಾನು ಒಂದೇ ಒಂದು ಪ್ರಶ್ನೆಯನ್ನ ಸರ್ಕಾರ ಕೇಳ್ತೀನಿ. ಮಾನ್ಯ ಉಪಮುಖ್ಯಮಂತ್ರಿ ಅಂತ ಡಿ ಕೆ ಶಿವಕುಮಾರ್ ಇದರ ಹಿನ್ನೆಲೆ ಬಹಳ ಒಂದ ಏನೋ ಒಂದ ಉದ್ದೇಶಪೂರ್ವಕವಾಗಿ ಮಾಡ್ತದ ಮಾತನ್ನ ಮಾನ್ಯ ಆ ಅಧಿಕಾರ ವಹಿಸಿದಂತ ಉಪಮುಖ್ಯಮಂತ್ರಿ D C D K Shivakumar ಇವತ್ತ ಸ್ಟೇಟ್ಮೆಂಟ್ ಅನ್ನ ಕೊಟ್ಟದ್ದು ಕೇಳ್ತಾ ಇದ್ದೀನಿ. ಸರ್ಕಾರ ಯಾವುದನ್ನ ಮುಚ್ಚಿಡಬಾರದು. ಇವತ್ತು ಯಾವ ವ್ಯಕ್ತಿ ಯಾವ ಸಂಘಟನೆ ಅಂತ ಹಿನ್ನಡೆ ಇದೆ ಅಂತಕ್ಕಂಥದ್ದನ್ನು ಬರ್ತಕ್ಕಂಥ ಈಗಾಗಲೇ ಅಧಿವೇಶನ ನಡೆದಿದೆ. ಅಧಿವೇಶನದ ಸ್ಪಷ್ಟೀಕರಣ ಕೊಟ್ಟಂತ ಸಂದರ್ಭದಲ್ಲಿ ತಾವು ಏನು ಯಾವ ರೀತಿಯಾದಂತ ಒಂದ ಈ ಒಂದು ಎಸ್ ಐ ಟಿಯನ್ನ ಬಂದ್ ಮಾಡ್ಲಿಕ್ಕೆ ಜೊತೆಗೆ ಸತ್ಯವನ್ನ ಕಂಡುಹಿಡ್ಲಿಕ್ಕೆ ಮಾಡ್ತೇನೆ ಇವತ್ತು ಜನಕ್ಕೆ ತೋರಿಸ್ಬೇಕಾಗಿದೆ. ಕೇವಲ ಕಣ್ಣೀರನ್ನ ಒರೆಸ್ತಕ್ಕಂಥ ಕೆಲಸವನ್ನು ಇವತ್ತು ಸರ್ಕಾರ ಮಾಡಬಾರದು. ಅದಕ್ಕೆ ಇವತ್ತು ಕೇವಲ ಬೆಳಗಾವ ಈಗಾಗಲೇ ಹೇಳಿದೆ, ಕೇವಲ ಇದೊಂದು ಪ್ರಾಥಮಿಕ ಹಂತ. ಹಳ್ಳಿ ಮಟ್ಟದಲ್ಲಿ ಇಡೀ ರಾಜ್ಯದಲ್ಲಿ ಇಡೀ ದೇಶದಲ್ಲಿ ಇವತ್ತು ಧರ್ಮಸ್ಥಳದ ಮಂಜುನಾಥ ಭಕ್ತರು ಹಿಂದೂ ಭಕ್ತರು ಇವತ್ತ ಎದ್ದಿರ್ತಕ್ಕಂಥ ಸಂದರ್ಭ ಬರ್ತದ. ಅದಕ್ಕೆ ತಕ್ಕಂತ ಉತ್ತರ ಜನ ತಮಗೆ ಇವತ್ತು ಮೌನ ಮುಖಾಂತರ ಉತ್ತರ ಕೊಟ್ಟ ಬರ್ತಕ್ಕಂಥ ತೀರ್ಮಾನದಲ್ಲಿ ಎಲ್ಲಾ ರೀತಿಯಿಂದ ಇವತ್ತ ಜನ ಇವತ್ತ ತಯಾರಿದೆ ಅನ್ನೋ ಮಾತನ್ನ ಇವತ್ತ ಹೇಳ್ತಕ್ಕಂಥ ಸಂದರ್ಭ ಮಾಡಿ ನನಗೆ ಮಾತ್ರ ಅವಕಾಶ ಕೊಟ್ಟ ಎಲ್ಲರಿಗೂ ಒಂದಿಷ್ಟು ಒಂದು ಎರಡು ಮಾತನ್ನ ಮುಗಿಸ್ತೀನಿ. ತಮಗೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು.